55 ದಾಟಿದ ಮೇಲೆ ಪ್ರತಿಯೊಬ್ಬರೂ ಕೂಡ ಅಟ್ಲೀಸ್ಟ್ ವರ್ಷಕ್ಕೊಂದ್ಸರಿ ಆರೋಗ್ಯ ತಪಾಸಣೆಯನ್ನ ಮಾಡ್ಕೊಬೇಕಾಗುತ್ತೆ. ವಿಶೇಷವಾಗಿ ಪ್ರಸ್ತುತ ನಮಗೆ ಬರ್ತಕ್ಕಂಥ ಹೆಚ್ಚಿನ ಕಾಯಿಲೆಗಳು ಅಂತಂದ್ರೆ ಶುಗರು, BP ಬರ್ತಕ್ಕಂಥದ್ದು. ಶುಗರು, BP ನಾವು ಕೇರ್ ಆಗಿದ್ರೆ ಏನೂ ಆಗಲ್ಲ. ನಾವು ಸ್ವಲ್ಪ ಯಾಮಾರಿದ್ರೆ ನಮ್ಮನ್ನೇ ತಗೊಂಡು ಹೋಗ್ತಕ್ಕಂಥ ಕಾಯಿಲೆಗಳು. ಹಿಂದೆ ಇದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇರಲಿಲ್ಲ. ನನಗೆ ನೋಡಿ 25 ವರ್ಷ ಆಯ್ತು ಈ ಶುಗರ್ ಬಂದು. 40 ಆದ್ಮೇಲೆ ಬದುಕಕ್ಕೋಸ್ಕರ ತಿನ್ಬೇಕಷ್ಟೇ. ನಾವು ಎಷ್ಟು ಪ್ರಮಾಣದಲ್ಲಿ ಫುಡ್ ತೆಗೆದುಕೊಬೇಕು ಅಷ್ಟೇ ತಗೊಂಡು ಕೇರ್ ಆಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಆರೋಗ್ಯವಂತ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗಲ್ಲ. ಅತಿ ಮುಖ್ಯ ಏನ್ ಬೇಕಾದ್ರೂ ಗಳಿಸ್ಬೋದು, ಆರೋಗ್ಯ ಗಳಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಆ ಒಂದು ಕಾರಣಕ್ಕೆ ತಾವೆಲ್ಲರೂ ಕೂಡ ಆರೋಗ್ಯದ ಕಡೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನ ನೀವು ಮಾಡಿ ಅಂತ ವಿಶೇಷವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕಂತ, ಡಾಕ್ಟರ್ ಹರೀಶ್ ಅವರು ಇದು ಲಾಸ್ಟ್ ಇಯರ್ ಪ್ರಾರಂಭ ಮಾಡಿದ್ರು. ನಾನು ಪ್ರಾರಂಭ ಮಾಡಿದಾಗಲೂ ಕೂಡ ಬಂದಿದ್ದೆ, ಚೆನ್ನಾಗಿ ನಡೀಲಿ ಅಂತ ಹೇಳ್ತಿದ್ದೆ. ಒಳ್ಳೆ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನ ಪರಮಾತ್ಮ ಅವರಿಗೆ ನೀಡ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ವಿಶೇಷವಾಗಿ ನಾವೆಲ್ಲ ಹಣ ಗಳಿಸ್ತೀವಿ, ಆದ್ರೆ ಗಳಿಸಿದಂಥ ಹಣವನ್ನ ಯಾವ ರೂಪದಲ್ಲಿ ನಾವು ವಿನಿಯೋಗ ಮಾಡ್ತೀವಿ, ಅದರಿಂದ ನಮ್ಮ ಸಮಾಜಕ್ಕೆ ಏನ್ ನಾವು ಕೊಡ್ಲಿಕ್ಕೆ ಅವಕಾಶ ಇದೆ, ಆ ಕೆಲಸ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯತೆಗಳಾಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಬಹುಶಃ ನಾವು ಕೂಡ ಸಮಾಜಮುಖಿಯಾಗಿ ಬದುಕಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಸಮಾಜಮುಖಿಯಾಗಿ ಇದೀವಿ ಅಂತಕ್ಕಂಥದ್ದನ್ನಾದ್ರೂ ಕೂಡ ನಾವು ಈ ಸಮಾಜಕ್ಕೆ ಕೊಡ್ತಕ್ಕಂಥ ಕೊಡುಗೆ. ಆ ನಿಟ್ಟಿನಲ್ಲಿ ಹರೀಶ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹೆಚ್ಚಿನ ರೀತಿಯಾಗಿ ಇನ್ನೂ ಅವರಿಗೆ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕೊಡ್ಲಿ ಪರಮಾತ್ಮ. ಅವ್ರನ್ನ ಮಗು ನೋಡ್ಕೊಂಡಿರ್ತಾರೋ, ಪ್ರೀತಿಯಿಂದ ಅವರ ಆಗು ಹೋಗುಗಳು ನೋಡ್ಕೊಂತಾರೋ, ಅವ್ರು ಮಾತ್ರ ಜೀವನದಲ್ಲಿ ಒಳ್ಳೆ ರೀತಿ ಬದುಕಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ನೀವು ಅಷ್ಟೇ, ನಮ್ಮಪ್ಪ ನಮ್ಮ ಹುಡುಗ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಅಂತ ವಯಸ್ಸನ್ನ ನಾವು ಕ್ಲೀನಾಗಿ ನೋಡ್ಕೊಂಡ್ರೆ, ಇಲ್ಲಿದ್ರೆ ಎಲ್ಲ ಆಶೀರ್ವಾದ ನೋಡ್ತಾರೆ. ನಿಮ್ಗೆ ಏನಾರ ಅಪ್ಪ ಮುಚ್ಚಿ ಕ್ಲೀನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಇವ್ ನೀವು ಸರಿಯಾಗಿ ನಿಮ್ಮ ಅಪ್ಪ ನಿಮ್ಮಮ್ಮ ಮಾಡಿಲ್ಲ ಅಂತಂದ್ರೆ ನೀವು ಎಷ್ಟು ದೇವರಿಗೆ ಹೋಗಿ ಪ್ರಾರ್ಥನೆ ಮಾಡಿದ್ರು ಅದು ನಿರರ್ಥಕ ಆಗುತ್ತೆ. ಇವ್ರಿಗೆ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಇವ್ರು ಮಾಡೋ ಆಶೀರ್ವಾದ ನಿಜ ದೇವರುಗಳು ಮಾಡ್ತಕ್ಕಂಥ ಆಶೀರ್ವಾದ. ಅದಕ್ಕೆ ಯಾರೇ ಆಗಲಿ ವಯಸ್ಸಾಗಿರೋ ತಂದೆ ತಾಯಿಗಳನ್ನ ಪ್ರೀತಿಯಿಂದ ನೋಡ್ಕೊಳ್ತಕ್ಕಂಥದ್ದನ್ನ ಮಾಡ್ಬೇಕಾಗುತ್ತೆ. ಆ ಕೆಲಸ ಎಲ್ಲ ಸೇರಿ ಮಾಡೋಣ. ವಿಶೇಷವಾಗಿ ಈ ಒಂದು hospital ಚೆನ್ನಾಗಿ ನಡೀಲಿ ಸ್ನೇಹಿತ.
ಅಲ್ಲಿ ತುಂಬ ಪೇಷಂಟು ಅನುಕೂಲವಾಗಿದೆ. ಅನುಕೂಲ ಅಂದರೆ ಶುಗರ್ ಟೆಸ್ಟಿಂಗ್ ಇರ್ಬೋದು, BP testing ಇರ್ಬೋದು, ಕೊಲೆಸ್ಟ್ರಾಲ್ ಟೆಸ್ಟಿಂಗು, BMD testing, ಕಣ್ಣಿನ ಚಿಕಿತ್ಸೆ ಟೆಸ್ಟಿಂಗು ಮತ್ತು ಬ್ಲಡ್ ಕ್ಯಾಂಪು ಮಾಡಿದ್ದೀವಿ. ಇದರಿಂದ ನಮಗೆ ಜನಗಳಿಗೆ ಆರೋಗ್ಯ ಕಾಪಾಡೋಕ್ಕೋಸ್ಕರ ತುಂಬ ಸ್ಕ್ರೀನಿಂಗ್ ಮಾಡಿದ್ದೀವಿ. ಸ್ಕ್ರೀನಿಂಗ್ ಅಂದರೆ ಮುಂಚೆ ಕಾಯಿಲೆ ಬರೋಕ್ಕಿಂತ ಮುಂಚೆ ಶುಗರ್ ಚೆಕ್ ಮಾಡಿಸ್ಕೊಂಡು ಶುಗರ್ ಮೆಡಿಸಿನ್ ತೊಗೊಳೋದು, BP medicine ತೊಗೊಳೋದು. ನಮ್ಮ ಈಗ MLA ಸಾಹೇಬರು ಮಾತಾಡಿದ್ರು, BP sugar control ಮಾಡಿದರೆ ಮುಂದೆ ಡಯಾಲಿಸಿಸ್ಸು, ಕಿಡ್ನಿ ಫೇಲ್ಯೂರು, ಕಣ್ಣಿನ ತೊಂದರೆಗಳು ಆಗ್ದಂಗಿರ್ತವೆ. ಸೊ ನಾವು ಆಲ್ರೆಡಿ ಗ್ರಾಮೀಣ ಪ್ರದೇಶದಲ್ಲಿ 15-20 ಕ್ಯಾಂಪ್ಗಳು ಮಾಡಿ ಸಕ್ಸಸ್ ಆಗಿದ್ದೀವಿ. ಇವತ್ತು ನಮ್ಮ hospital ಹತ್ರ SLR hospital ಮುಂಭಾಗದಲ್ಲಿ ಮಾಡಿರೋದ್ರಿಂದ ತುಂಬ ಜನಗಳು ಬಂದು ಈ ಸೌಲಭ್ಯವನ್ನು, ಉಚಿತವಾದ ಸೌಲಭ್ಯವನ್ನು ತೊಗೊಂಡಿದ್ದಾರೆ. ನಮಗೆ ತುಂಬ ಸಂತೋಷ ಆಯಿತು. ಇವತ್ತು ನಮ್ಮ ಜನಗಳು, ನಮ್ಮ ತಾಲೂಕಿನ ಜನಗಳಿಗೆ ತುಂಬ ಅನುಕೂಲ ಆಗಿದೆ. ಈ ಅನುಕೂಲನ ಇನ್ನು ಮುಂದೆ ನಾವು ಸಕ್ಸಸ್ಫುಲ್ಲಾಗಿ ಕ್ಯಾಂಪ್ಗಳು ಮತ್ತು ಹಾಸ್ಪಿಟ್ಲು ಅಭಿವೃದ್ಧಿಗೆ ಏನೇನು ಮಾಡಬೇಕು ಅನ್ನೋದನ್ನ ಮಾಡ್ತಾಯಿದ್ದೀವಿ. ಈಗ ನಮ್ಮ ಹಾಸ್ಪಿಟ್ಲಲ್ಲಿ ICU 24/7 ICU ಇದೆ. ಡಾಕ್ಟರ್ ಶ್ರೀರಾಮ್ ಅವರು ICU ನಡೆಸ್ಕೊಡ್ತಾರೆ. ಆಮೇಲೆ ಇಬ್ಬರು ಗೈನಕಾಲಜಿಸ್ಟ್ಗಳು ಡೈಲಿ ನಮಗೆ ವಿಸಿಟಿಂಗ್ ಇದ್ದಾರೆ, ಡಾಕ್ಟರ್ ಸುಚೇತಾ ಮತ್ತು ಡಾಕ್ಟರು ಸುವರ್ಣ ಮೇಡಮ್ ಅಂತ. ನಿತಿನ್ ಸರು ಮತ್ತು ಆರ್ಥೋಪೆಡಿಷನ್ಸ್ ಇದ್ದಾರೆ. ನಮಗೆ 24/7 ICU wards ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ಇವತ್ತಿನ ಆರೋಗ್ಯ ಶಿಬಿರದಲ್ಲಿ ಅನುಕೂಲ ಆಗಿರೋ ಪೇಷಂಟ್ಗಳು ಆರೋಗ್ಯವಾಗಿರಬೇಕು, ಜೊತೆಗೆ ಮುಂದೆ ಅವರು ಚೆನ್ನಾಗಿರಬೇಕು ಅಂತ ನಾನು ಬಯಸ್ತೀನಿ.
ಅತಿ ಕಡಿಮೆ ಬೆಲೆಯಲ್ಲಿ ಆಪರೇಷನ್ ಮತ್ತೆ ಟ್ರೀಟ್ಮೆಂಟ್ ಸಿಗ್ತದೆ. ಅದು ಒಳ್ಳೆ ಕ್ವಾಲಿಟಿಲಿ ಸಿಗ್ತಾ ಇದೆ. ಯಾಕೆಂದ್ರೆ ಎಲ್ಲರೂ ಅಷ್ಟೇ BMC ಆ ಥರ ಡಾಕ್ಟರ್ಸ್ಗಳೇ ಬಂದು ಇಲ್ಲಿ ಟ್ರೀಟ್ ಮಾಡ್ತಿರೋದು, ಆಪರೇಷನ್ ಮಾಡ್ತಿರೋದು. ಸೊ ಅದಕ್ಕೆ ಬಡ ಜನಗಳಿಗೆ ಇಷ್ಟೊಂದು ಅನುಕೂಲ ಮಾಡ್ಕೊಡ್ತಾ ನಾನು ನಮ್ಮ ಗಂಡ ಅಂತ ಹೇಳ್ಕೊಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಏನೋ ಏನೋ ಯೋಜನೆಗಳಿದೆ, ಅದೆಲ್ಲ ಇನ್ನು ಮುಂದಕ್ಕೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಮನೆಯಲ್ಲಿ ತುಂಬ ಆಸೆ ಇದೆ. ಮೇನ್ ಇಂಪಾರ್ಟೆಂಟ್ ಇದನ್ನ ಕಟ್ಟಿರೋದೇ ಬಡ ಜನಗಳಿಗೋಸ್ಕರ, ನಮ್ಮಂಥ ಮಿಡ್ಲ್ ಕ್ಲಾಸ್ಗಳಿಗೋಸ್ಕರ. ಇದನ್ನ ನೀವು ಪ್ರೋತ್ಸಾಹ ಮಾಡಬೇಕು. ಅವ್ರ ಅಪ್ಪ ಅಮ್ಮನ ಆಶೀರ್ವಾದದಿಂದ ಸರ್ ಇಷ್ಟು ಮೇಲ್ ಬಂದಿದ್ದಾರೆ. ನನಗಂತೂ ಇವ್ರ ಮೇಲೆ ತುಂಬ ಪ್ರೌಡ್ ಇದೆ.